ನಮಸ್ತೆ ಎಜಿ ನ್ಯೂಸ್ಗೆ ಸ್ವಾಗತ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ ಬೇಸಿಗೆ ಆರಂಭವಾಗ್ತಾ ಇದ್ದಂತೆಯೇ ನೀರಿಗಾಗಿ ಆಹಾಕಾರ ಶುರುವಾಗಿದ್ದು ಗ್ರಾಮದಲ್ಲಿ ಬೋರ್ವೆಲ್ ನೀರು ಪೂರಣೆ ಇರೋದ್ರಿಂದ ಬೋರ್ವೆಲ್ ನೀರು ಕುಡಿಯಲು ಹಸ್ತ ಬರುವುದಿಲ್ಲ ಈಗ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ರಿಂದ ನೀರಿಗಾಗಿ ತಿಮ್ಮಾಪುರ ಗ್ರಾಮಸ್ಥರು ಪರದಾಡುವಂತಾಗಿದೆ ಗ್ರಾಮದಲ್ಲಿ ತಿಂಗಳು ಕಳೆದರೂ ಕೂಡ ನಲ್ಲಿ ನೀರು ಬರದೇ ಇರುವ ಕಾರಣದಿಂದ ಗ್ರಾಮಸ್ಥರಿಗೆ ಮನೆಗೆ ಬಳಸಲು ಕೆರೆ ನೀರೇ ಗತಿಯಂತೂ ಆಗಿದೆ ಗ್ರಾಮದಲ್ಲಿ ಕೆರೆ ನೀರು ಇದ್ರೂ ಕೂಡ ಬಿಸಿಲಿಗೆ ಗಾಳಿಗೆ ಹೊಲಸು ಬಿದ್ದು ಬಳಸುವುದಕ್ಕೂ ಕೂಡ ಬರದಂತಾಗಿದ್ದು ಆದ್ರೂ ಕೂಡ ತುರ್ತಿಗಾಗಿ ಗ್ರಾಮಸ್ಥರಿಗೆ ನೀರು ವತಿಯನ್ನು ಈ ಹಿಂದೆ ವೈದ್ಯರು ಈ ಕೆರೆ ನೀರನ್ನ ಕುಡಿಬೇಡ್ರಿ ಈ ನೀರು ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ ಈ ಕೆರೆ ನೀರು ಕುಡಿದ್ರೆ ಮುಂದೆ ನಿಮಗೆ ರೋಗ ಕಾಣಿಸಿಕೊಳ್ಳುವ ಲಕ್ಷಣ ಇದೆ ಅಂತ ವೈದ್ಯರು ಈ ನೀರನ್ನ ಪರೀಕ್ಷಿಸಿ ಹೇಳಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದ್ರು ಏ ಸರ್ ಒಂದು ತಿಂಗ್ಳನ್ನ ಹಾತ್ ಬಿಡ್ರಿ ಸರ ನಮ್ಗ ತುಂಗಭದ್ರ ನೀರು ಬರ್ತಿತ್ತು ಅದು ಅಲ್ಲಿ ಮೋಟರ್ ಕೆಟ್ಟೈತಿ ಅಂತ ಹಂಗಾಗಿ ನೀರೇ ಇಲ್ಲ ಸರ್ ನಮ್ಮ ಊರಿಗೆ ಆಮೇಲೆ ಏನೈತಿ ಇಲ್ಲೇ ಲೋಕಲ್ ಆಗಿ ಬೋರ್ ಅದಾವೆ ಸರ್ ಆ ಬೋರ್ನ ಗ್ರಾಮ ಪಂಚಾಯತ್ ಯಾರ ಯಾವುದೇ ನಿರ್ವಹಣೆ ಮಾಡಿಲ್ಲ ಸರ್ ಹ್ಞೂ ಅವ್ರೇನು ಮಾಡಾರ ಸರ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕಿ ಅದ್ರ ರೊಕ್ಕ ದುಡ್ಡು ಹೊಡೆದ್ರ ಹೊರ್ತಾಗಿ ಅದು ಆ ಬೋರ್ನಿಂಗಿಂದ ನೀರು ನಮ್ಮ ಊರಿಗೆ ಸರಬರಾಜ ಆಗೋಲ್ಲ ಸರ್ ಹಂಗಾಗಿ ಏನ್ ಮಾಡ್ಬೇಕು ಸರ್ ನಾವು ನಮ್ಮಲ್ಲಿ ಅಂತರ ಕೆರೆ ನೀರ್ ಅದಾವೆ ಸರ ಆ ಕೆರೆ ನೀರು ಕುಡಿಯಕ್ಕೆ ಯೋಗ್ಯ ಇಲ್ಲ ಅಂತಂದು ಈಗಾಗಲೇ ಡಾಕ್ಟರ್ ವರದಿ ಸಲ್ಸರ್ ಸರ್ ಇಲ್ಲ ಇದು ನೀರು ಕುಡಿಯಕ್ಕೆ ಯೋಗ್ಯ ಇಲ್ಲ ಕುಡಿಬೇಡ್ರಿ ಅಂತಂದು ಅದು ಸ್ವಲ್ಪ ಇದೆ ಸರ್ ಒಂದು ಫೋಟೋ ಎರಡು ಫೋಟ್ ನೀರ ಅದೇ ಈ ಗಾಳಿ ಹೊಡೆತಕ್ಕ ಧೂಳ ದುಮ್ಮ ಬಂದ ಎಲ್ಲಾ ಕೆರೆಯ ಬಿದ್ದು ಎಲ್ಲಾ ನೀರ ಗಲೀಜು ಆಗ್ಬಿಟ್ಟೈತಿ ಸರ ಈಗ ನೀರಿನ್ದ್ ಎಷ್ಟ ಸಮಸ್ಯೆ ಐತಪ್ಪ ಅಂದ್ರ ಸರ ನಮ್ಮಲ್ಲಿ ಕುಡಿಯೋಕ್ ಸೈತ ನೀ ನೀರಿಗಾಗಿ ಪರದಾಡ್ಬೇಕಾಗೈತಿ ಸರ ಹಾ ಆಮೇಲೆ ನಿಮ್ಗ ನೀವ್ ಎಲ್ಲರ ಮತ್ತ ತಪ್ಪೇಟಿ ಅವ್ರಿಗೆ ಅವ್ರಿಗೆ ತೋರ್ಸಿರಲ್ಲ ಏ ಸರ್ ಪಿ ಡಿ ಅವ್ರಿಗೆ ಸಾಕಾಗಿ ವೈತ್ರಿ ಸರ್ ಅವ್ರು ಬರೀ ಏನಂತಾರಪ್ಪ ಅಂದ್ರ ಪಂಚಾಯತಿ ದುಡ್ಡು ಇಲ್ಲ ದುಡ್ ಇಲ್ಲ ದುಡ್ ಇಲ್ಲ ಅಂತಾರ ದುಡ್ಡು ಇಲ್ಲಪ್ಪ ಅಂತ ಅವ್ರ ಅಂತಾರ ಆಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರು ಕೇಳಿದ್ರ ಏ ನಾವ ಪಂಚಾಯ್ತಿಗೆ ದುಡ್ಡು ಕೈಲಿ ಹಾಕಿವಿ ಅಂತಾರೆ ಅಂದ್ರೆ ಇವ್ರು ಯಾರ ತರ ಯಾರಪ್ಪ ಅಂದ್ರ ಪಂಚಾಯತಿ ನೆಡ್ಸರ ಮೆಂಬರ್ನ ತಮ್ಮ ರೊಕ್ಕ ಹಾಕಿ ಮಾಡಿದ್ರ ಗತಿ ಮಾಡ್ತಾರ ಸರ್ ಆ ಕೆಲಸ ಯಾರಿಗೆ ಜನರಿಗೆ ಸ್ಪಂದನೆ ಇಲ್ಲ ಒಬ್ಬ ಮೆಂಬರ್ ಇದ್ರ ಬಗ್ಗೆ ಕ್ಯಾರಿ ಅನ್ನಲ್ಲ ಸರ ಈಗ ನೀರನೂ ಇಲ್ಲ ನಿಮಗೆ ಇವಾಗ ಯಾವ ನೀರ ಇಲ್ಲ ಸರ್ ನಮ್ಮ ಇಲ್ಲೇ ಲೋಕಲ್ ನೀರು ಕ್ಲೋರೈಡ್ ನೀರು ಉಪ್ಪು ಸರ್ ಉಪ್ಪು ನೀರು ಅದಾವು ಅವನವರ ನಾಲ್ಕು ಬೋರ್ ಅದಾವ ಸರ್ ಊರಾಗ ಅಲ್ಲೇ ಹತ್ತತ್ರ ಅವನವರ ರಿಪೇರಿ ಮಾಡಿ ಸಣ್ಣ ಇವರು ಯಾವ್ದಾರ ಇಲ್ಲಿ ಬಳ್ಸಕ್ ಬರ್ತಾವಂತಂದ್ರ ಅವನು ಇವರು ಸ್ಟಾರ್ಟ್ ಮಾಡಿ ನೀರ್ನ ಕೊಡ್ವಲ್ ಸರ್ ಆ ನೀರನ್ನ ಈಗ ಎಷ್ಟಪ್ಪ ಅಂದ್ರ ಬಾಣೆಂತರಗೆ ಆಮೇಲೆ ಸಣ್ಣ ಸಣ್ಣನ ಮಕ್ಕಳಿಗೆ ಯಾರ್ಯಕ್ ಸೈಟ್ ನೀರು ಇಲ್ಲ ನೋಡ್ ಸರ್ ಈಗ ನಿಮ್ಮ ಶುದ್ಧ ನೀರಿನ ಘಟಕ ಇಲ್ವಾ ಸರ್ ಶುದ್ಧ ನೀರಿನ ಘಟಕ ಐತ್ ಸರ್ ಅದನ್ನ ಪಂಚಾಯತಿ ನಿರ್ವಹಣೆ ಮಾಡಾದ ಅದ ಹಾಳಾಗಿ ಹೋಗೈತ್ರಿ ಆತು ಇಲ್ಲಪ್ಪ ರೀ ನಿಮ್ಮ ಇದಕ್ಕೆ ಏನೈತಿ ನಾವು ಅದನ್ನ ಸರ್ಕಾರಕ್ಕೆ ಕೊಟ್ಟಂತ ಯೋಜನೆಯನ್ನ ನಾವು ವರದಿ ಯಾರು ಮಾಡ್ತೀವಿ ಸರ್ ಪುಣ್ಯ ಬರುತ್ತೆ ನೋಡ್ರಿ ನಿಮ್ಮ ಟಿವಿ ವಿ ಇದ್ರಾಗಿಂದ ಬಂತಪ್ಪ ಅಂದ್ರೆ ನಮ್ಗೆ ನೀರು ಬಂದ್ರೆ ಸಾಕು ರೀ ಅಂತ ಒಂದು ದೊಡ್ಡ ಖುಷಿ ಆಗುತ್ತೆ ಸರ್ ಈಗ ನಮ್ದು ಮುಂದಿನ ತಿಂಗಳ ದೊಡ್ಡ ಜಾತ್ರೆ ಐತೆ ಸರ್ ಊರಾಗ ಹ್ಞೂ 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 ಮಾರುತೇಶ್ವರ ಜಾತ್ರೆ ಅದಕ್ಕ ಸಾವಿರಾರು ಜನ ಬರ್ತಾರ ಸರ್ ಜಾತ್ರೆಗೆ ಹ್ಮ್ ಜಾತ್ರೆ ಕೂಡ ಬೀಗರು ಬೀಜರು ಬರ್ತಾರ ಬರ್ಬಾಡ್ಬಿಡ್ರಿ ನೀರ್ ಇಲ್ಲ ಅಂತಂದು ಹೇಳುವ ಪರಿಸ್ಥಿತಿ ನೋಡಿ ಸರ್ ಹ್ಮ್ ಆಯ್ತಾ ಸರಿ ಪರ ಅದನ್ನ ಇವತ್ ಸರಿ ಮಾಡ್ಸಿ ಅದ್ ಇದ್ ಮಾಡಿ ಒಂದು ಸರ್ಕಾರಕ್ಕೆ ಅದನ್ನ ಎತ್ತರಕ್ಕೆ ಗಂಟೆ ಬರ್ತಾನ ಮಾಡ್ಸಿ ನಾವ್ ಕೈಲಿ ಕಾದ್ ನೋಡೋಣ ಎಂದ ಇದು ವರದಿ ಬಂದ್ಗಳು ಮಾಡಿ ಕಾ ಮಾಡ್ತಾರೆ ಅನ್ನೋದು ಕಾದ್ ನೋಡೋಣ ಇವ್ರಿಗೆ ಥ್ಯಾಂಕ್ ಯು ಸರ್ ನಮಸ್ಕಾರ ಮಾಡಿ ಆಯ್ತಾರ್ ಸರ್ ನಮಸ್ಕಾರ ಅಲ್ ದಪ್ಪ ಕೊಲ್ರ ನ್ಯೂಸ್ ಸಿಗದೆ ಕರ್ನಾಟಕ